ಯಾರು ಫೋನ್ ಮಾಡಿದ್ರವ?
ಅತ್ತೆ, ಅಮ್ಮ ಫೋನ್ ಮಾಡಿತ್ತು.
ಏನು ಸಮಾಚಾರ, ಏನಂತೆ?
ನಮ್ಮ ಸೂರ್ಯ ಅವನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳಂತೆ.
ಹೌದಾ, ಸರಿ ಬಿಡು, ಒಳ್ಳೇದಾಗಲಿ.
ಹೆಂಗೋ ಕಣತೆ, ದೇವ್ರ ದಯದಿಂದ ನಮ್ಮ ಅಪ್ಪನ ಮನೇಲಿ ಮಕ್ಳಿಲ್ವಲ್ಲ ಅಂತ ಅಷ್ಟು ಬೇಜಾರಾಗ್ತಿತ್ತು. ಹೆಂಗೋ ದೇವ್ರ ದಯದಿಂದ ಸಮಾಧಾನ ಆಯಿತು.
ನಕ್ಷತ್ರ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅವ್ರೇನು ಅತ್ತೆ ಮಾವ ಅಂತ ಆಸೆ ಮಾಡ್ತಾವ್ರೋ, ಇಲ್ಲ ನಿಮ್ಮ ಅಣ್ಣದಿರು ಅವ್ವ ಅಪ್ಪ ಅಂತ ಆಸೆ ಮಾಡ್ತಾವ್ರೋ, ಇಲ್ಲ ನಿನ್ ತಂಗಿ ಅಂತ ನಿನ್ನ ಆಸೆ ಮಾಡ್ತಾವ್ರೋ? ಅವ್ರ ಸುದ್ದಿ ಯಾಕೆ ನಿಮಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋಂಥ ಅವಶ್ಯಕತೆ ಏನಿದ್ದದ್ದು? ಆಗಲಿ ಬಿಡ್ಲಿ. ನಿಮ್ಮ ತಾಯಿಯವ್ರು ಯಾಕೆ ಹೋಗ್ಬೇಕಾಗಿತ್ತು ಅಲ್ಲಿಗೆ? ಹೋಗ್ಬೇಡ್ದಾಗಿತ್ತು. ನೀನು ಏನಾರು ಅನ್ಕೋ, ಸರಿಲ್ಲ ಅಂತಂದ್ಮೇಲೆ ಯಾವ ಮಕ್ಕಳಾರೇ ಆಗಲಿ ಯಾರೇ ಆಗಲಿ ಬಿಟ್ಟಾಕ್ಬೇಕು. ಎಷ್ಟು ಕಷ್ಟದಲ್ಲಿದ್ದಾಗೆಲ್ಲ ಬಂದು ನೋಡಿದಾರೆ ಅವರು ತಿರುಗಿ? ನಿಮ್ಮ ಅವ್ವನ್ನೋ ನಿಮ್ಮ ಅಪ್ಪನ್ನೋ ಯಾರನ್ನಾರೆಯ ನೋಡಿದಾರೆ ಹೇಳು? ನಿನ್ಗೆ ಗೊತ್ತಾಗಕ್ಕಿಲ್ವ ಅವ್ರಿಗೆ ಯಾಕೆ ಹೋಗ್ಬೇಕಾಗಿತ್ತು? ಎಷ್ಟು ತಿಂಗಳಾಗಿದೆಯಂತೆ?
7 ತಿಂಗಳಂತೆ ಕಣತೆ.
ಹಾಂ ನೋಡಪ್ಪ, 7 ತಿಂಗಳಾಗೈತೆ, ಇವಾಗ ವಿಷಯ ಗೊತ್ತಾಗದೆ. ಇವ್ರು ಯಾಕೆ ಹೋಗ್ಬೇಕಾಗಿತ್ತು? ಹೇಳ್ಬೋದಾಗಿತ್ತಲ್ವ ಅವ್ರು ಫೋನ್ ಮಾಡಿ ಹಿಂಗೆ ಪ್ರೆಗ್ನೆಂಟ್ ಇದ್ದೀನಿ ಅಂತ. ಇಲ್ಲ ಅವರ ಬೀಗ್ತಿ ಬೀಗ ಯಾರಾದರೂ ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ. 7 ತಿಂಗಳಾದ್ಮೇಲೆ ಗೊತ್ತಾಗಿದೆ, ಇವಾಗೆಲ್ಲ ಹೋಗಿ ಸಂಭ್ರಮ ಪಡೋಂಥದ್ದು ಏನಿತ್ತು? ನನ್ನಂತ ಆಗಿದ್ರೆ ನಿಜವಾಗ್ಲೂ ನಾನು ಹೋಗ್ತಿದ್ದಿಲ್ಲ ನಾನು. ಏಕೆಂದರೆ ಬೆಲೆ ಇಲ್ದ ಕಡೆ ಹೋದಾಗ ನಮಗೆ ಬೆಲೆ ಸಿಗುತ್ತಾ? ಓ ಏನೋ ಮತ್ತೆ ಈ ಥರ ಎಲ್ಲ ಅಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡ ನಕ್ಷತ್ರ, ಇರೋದೇ ಹೇಳ್ತಾ ಇರೋದು ನಾನು, ಸರಿಯಾ? ಹೋಗ್ಬೇಡ್ದಾಗಿತ್ತು ಇವರು.
ಅಯ್ಯೋ ಬುಡಿಯತ್ತೆ, ಇನ್ನೇನು ಮಾಡೋದು ಈಗ? ಏನೇ ಅಲ್ಲಿ ಅದೇ ನಮ್ಮಗ ತಾನೇ ಮಕ್ಳ ಮೇಲೆ ಯಾಕೆ ದ್ವೇಷ? ಅವ್ರು ಕಲ್ತಿರೋ ಬುದ್ಧಿಗೆ ಮಕ್ಳ ಮೇಲೆ ದ್ವೇಷ ಸಾರ್ಸಕ್ಕಾಗದ? ಅದಕ್ಕೆ ಹೋಗಿರೋದು ನಮ್ಮಮ್ಮ.
ಅಯ್ಯೋ, ಮಾಡೋಕ್ಕೆ ಕೆಲಸ ಇಲ್ಲ, ಮಾಡೋಕ್ಕೆ ಕೆಲಸ ಇಲ್ಲ ಕಣಪ್ಪ. ಹೋಗ್ಬೇಕು ಅನ್ನೋ ಅವಶ್ಯಕತೆ ಏನಿತ್ತು? ಅವ್ರಿಗೆ ಅಷ್ಟು ಇಂಪಾರ್ಟೆನ್ಸ್ ಇದ್ದಿದ್ರೆ ಫೋನ್ ಮಾಡಿ ಹೇಳ್ತಿರ್ಲಿಲ್ವಾ ಹಿಂಗೆ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ? ತಪ್ಪು ತಿಳ್ಕೊಬೇಡ, ಏನೋ ಮತ್ತೆ ಈ ಥರ ಹೇಳ್ತಾ ಇದ್ದಾರೆ ಅಂತ. ನಮಗೇನಿಲ್ಲ, ಅವ್ರು ಹೋಗ್ಲಿ ಬಿಡಲಿ, ನಮಗೇನು ಆದಾಯ ಇದೆಯಾ? ನಾನು ಹೇಳ್ತಾ ಇರೋದೇನು ಅಂದರೆ, ಅವರು ಫೋನ್ ಮಾಡಿಲ್ಲ ಏನಿಲ್ಲ, 7 ಮಂತು, ಹಾಂ 7 ತಿಂಗಳು ಅಂತೀಯ, ಗೊತ್ತಾಯ್ಕಿಲ್ವಾ? ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ? ಇಲ್ಲ ಯಾರಾದರೂ ಹೇಳ್ಬೋದಾಗಿತ್ತಾನೆ ಅವ್ರ ಮನೆ ಜನ, ಇಲ್ಲ ನಿಮ್ಮ ಅಣ್ಣಂದಿರಾರು ಹೇಳ್ಬೋದಾಗಿತ್ತಾನೆ? ಅವ್ರಿಗೆ ಬೇಡ ಅಂತ ಬಿಟ್ಟಾಕಿದ್ಮೇಲೆ ಇವ್ರೇ ಈ ಥರ ಟೆನ್ಷನ್ ತಗೋತಿದ್ದಾರೆ ಅಂತ ಅರ್ಥ ಆಗ್ತಾಯಿಲ್ಲ ನಿಮ್ಮ ಅಪ್ಪ ಅಮ್ಮ. ಬೇಜಾರು ಮಾಡ್ಕೋಬೇಡ, ನಮ್ಮ ಅತ್ತೆ ಈಗ ಅಂದ್ರಲ್ಲ ಅಂತ.
ಏನು ಅತ್ತೆನ ಸೊಸೆನೂ ಈ ಥರ ಮಾತಾಡ್ತಾ ಕೂತಿದ್ದೀರಾ?
ರೀ, ಮತ್ತೆ ಸೂರ್ಯನ ಹೆಂಡತಿ ಪ್ರೆಗ್ನೆಂಟ್ ಅಂತೆ.
ಹೌದಾ, ವೆರಿ ಗುಡ್. ಯಾರು ಹೇಳ್ದವರು?
ಅದು ಯಾರೋ ಹೇಳಿದ್ರಂತೆ ಹಿಂಗೆ ಪ್ರೆಗ್ನೆಂಟ್ ಆಗದೆ ಅಂತ. ಅದಕ್ಕೆ ಅಮ್ಮ ಹೋಗಿ ನೋಡ್ಕೊಬತ್ತಂತೆ. ಆಲೆ 7 ತಿಂಗಳಾಗಿರೋದಂತೆ.
ಹೌದಾ, ಓ, ಹೇಗೋ ಒಳ್ಳೇದಾಗಲಿ, ಹೇಗೋ ಒಳ್ಳೇದಾಗಲಿ ಕಣಪ್ಪ.
ಅಲ್ಲ ಕಲ, ತಿರ್ಗಾ ಒಳ್ಳೇದಾಗಲಿ ಅಂತ ಹೇಳ್ತಾ ಇದೆಯಲ್ಲ ನೀನು, ಒಂದು ಸ್ವಲ್ಪ ಬುದ್ಧಿಲ್ವ ನಿನಗೆ? ನಿಮ್ಮ ಅತ್ತೆ ಯಾಕೆ ಹೋಗ್ಬೇಕಾಗಿತ್ತು? ಹೋಗ್ಬೇಕಾಗಿತ್ತಾನೆ. 7 ತಿಂಗಳಾದ್ಮೇಲೆ ಹೇಳವ್ರೆ, ನನ್ನ ತೊಳೆಯಾಗಿ ನಾನು ಕಾಲ್ ಮಾಡುತ್ತಿದ್ನಾ?
ಅಯ್ಯೋ ಅವ್ವ ಬಿಡವ, ಇವಾಗ ಸಂತೋಷ ಪಡೋ ವಿಷಯಕ್ಕೆ ಯಾಕದೆಲ್ಲ? ಏನಕ್ಕೆ ಸುಮ್ಮನೆ ಮಾತಾಡಿ ಏನು ಉಪಯೋಗ? ನನಗಂತೂ ತುಂಬ ಖುಷಿ ಆಗ್ತಾಯಿದೆ.
ರೀ, ಹೋಗ್ಬಿಟ್ಟು ಬರೋದ?
ನಾಳೆ ರಜಾ ಹಾಕ್ತೀನಿ, ಹೋಗ್ಬಿಟ್ಟು ಬರೋಣ.
ಏನು ಮಾಡೋಕ್ಕೆ ಕೆಲಸ ಇಲ್ವಾ ನಿನಗೆ? ಯಾಕೆ ಜಾಕತಿಯ ಹೇಳಿದಾರ ಫೋನ್ ಮಾಡಿ? ಮಾನ ಮರ್ಯಾದೆ ಏನಾದರೂ ಇರಬೇಕು ಕಣ್ಲ ನಿನಗೆ, ಯಾವುದೂ ಇಲ್ಲ, ಅದಕ್ಕೆ ಆಡ್ತಾ ಇದೆಯಾ ನೀನು? ಅಲ್ಲ, ಅವ್ನು ಫೋನ್ ಮಾಡಿ ಹೇಳಿದಾರ ಅವರು? ಹೇಳಿದಾರಲ್ಲ ಹಿಂಗೆ ಪ್ರೆಗ್ನೆಂಟ್ ಆಗೋರು ಅನ್ನೋದನ್ನ? ಇಲ್ಲ ನಿಮ್ಮ ಬಾ ಮಕ್ಳು ಹೇಳಿದಾರೋ, ಇಲ್ಲ ಅವ್ರು ಹೇಳಿದಾರೋ? ಯಾವ ನಾಯಿ ಅಂತ ಯಾವ್ದಕ್ಕೂ ತಲೆಗೆಡ್ಸ್ಕೊಳ್ಳಲ್ಲ. ಅವ್ರ ಸುದ್ದಿ ಏನಕ್ಕೆ ನಿಮಗೆ? ಹೋಗೋದೇನು ನೋಡೋಗಿ ಬಂಗನ.
ಅಯ್ಯೋ ಇದೇಕವ, ನೀನೇಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದೀಯ ನೀನು?
ಏ, ಅವ್ರು ಹೇಳಿದಾರ 7 ತಿಂಗಳಾಗಿರೋದಂತೆ. ನಿಮ್ಮ ಅತ್ತೆ ಮಾವನಿಗೂ ಫೋನ್ ಮಾಡಿಲ್ಲ, ನಿಮಗೂ ಮಾಡಿಲ್ಲ. ಯಾರೋ ತರಕಾರಿ ಮಾರೋರು ಹೇಳೋದಂತೆ, ತರಕಾರಿ ಮಾರೋರು ಮಾತು ಕಟ್ಕೊಂಡು ಹೋಗಿ ನೋಡ್ಕೊ ಬಂದಿರೋದು. ಸರಿಯಾ? ನಿಮಗೆ ನಾಚಿಕೆ ಆಗಲ್ಕಿಲ್ವಾ? ಇಲ್ಲ ನಮ್ಮ ಬಾವ ಹಿಂಗೆ ಪ್ರೆಗ್ನೆಂಟ್ ಆಗೋರೆ ಅಂತ ಯಾರು ಹೇಳಿದಾರಾ? ಇಲ್ಲ ನಿನ್ನ ಅವ್ರು ಹೇಳೋರು? ಯಾರು ಹೇಳೋರೆ? ಯಾಕೆ ನಿಮ್ಗೆ ಮಾಡೋ ಕೆಲಸ ಇಲ್ವಾ? ಹೋಗ್ಬೇಡ ನೀನು.
ಅಯ್ಯೋ ಅತ್ತೆ, ಯಾಕತ್ತೆ ಹಂಗಂತೀರಿ? ನೋಡಿ, ನನಗೆ ಯಾಕೋ ಜೀವನ ತಡಿತಾ ಇಲ್ಲ. ನಮ್ಮ ಅಪ್ಪನ ಮನೆ ಏನಾರೇ ಅಲ್ಲಿ ಒಂಚೂರು ಬೆಳಕಾಯ್ತು ತಾನೇ, ಆ ಮಗಿನಿಂದನೇ ತಾನೇ ಬೆಳಕಾಗೋದು.
ಏನು ಬೆಳಕಾಗುತ್ತೆ ಬೆಳಕು? ಇವ್ರು ಎಷ್ಟು ಚೆನ್ನಾಗಿ ಬೆಳಕು ಮಾಡವ್ರೆ, ನಾವು ಆ ಹುಟ್ಟು ಅವು ಎಷ್ಟು ಬೆಳಕು ಮಾಡ್ತಾವ ನೋಡಮ್ಮ ನಕ್ಷತ್ರ. ನನಗೇನು ಹೊಟ್ಟೆ ಉರಿ ಅಲ್ಲ. ನೀವು ಹೋಗಿ ತಲೆ ತೆಗೆಸ್ಕೊಂಡು ಹೋಗಿ ನಿಂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಇದ್ರ ಮೇಲೆ ನಿಮ್ಮ ಇಷ್ಟ.
ಹಾಂ, ಅದು ಸರಿನೇ ಬಿಡಿಯಮ್ಮ, ನೀವು ಹೇಳ್ತಿರೋದ್ರಲ್ಲೂ ಒಂದು ಅರ್ಥ ಇದೆ. ಅವರು ನಮಗೆ ಯಾವುದೇ ವಿಷಯನೂ ತಿಳಿಸಿಲ್ಲ ಅಲ್ವಾ? ಬೇಡ ಬಿಡಿ, ನೀರು ಬಿದ್ದು ಹೋಗೋದು ಬೇಡ.
ರೀ, ಇದೇನು ಹಿಂಗಂತ ಇದ್ದೀರಾ? ಹೋಗಿ ನೋಡ್ಕೊ ಬರೋದ ಅಂದ್ರಿ.
ಹೌದು ನಕ್ಷತ್ರ, ಅಮ್ಮ ನೀನು ತಪ್ಪು ತಿಳ್ಕೊಬೇಡ. ಅಮ್ಮ ಹೇಳೋದ್ರಲ್ಲೂ ಅರ್ಥ ಇದೆ. 7 ತಿಂಗಳಾಗಿದೆ, ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ ಅವರು ಈ ಥರ ಆಗಿದೆ ಅಂದ್ಬಿಟ್ಟು. ಹೌದಮ್ಮ, ಅವರು ಮನೆಯವ್ರ ಜೊತೆ ಜಗಳ ಆಡ್ಕೊಂಡಿದ್ರು, ನಿಮ್ಮ ಅಪ್ಪ ಅಮ್ಮನ ಜೊತೆ ಜಗಳ ಆಡ್ಕೊಂಡಿದ್ರು, ನಿನ್ನ ಜೊತೆ ಏನು ಜಗಳ ಆಡ್ಕೊಂಡಿರ್ಲಿಲ್ವಲ್ಲ? ನಿನಗೆ ಹೇಳ್ಬೋದಾಗಿತ್ತಲ್ಲ ಫೋನ್ ಮಾಡಿ. ಹಾಂ, ಯಾಕೆ ಹೇಳಿಲ್ಲ ಅವರು? ಅವ್ರಿಗೆ ಬೇಕಾಗಿಲ್ಲ, ಅದಕ್ಕೆ ಹೇಳಿಲ್ಲ ನಕ್ಷತ್ರ. ನೀನು ಬೇಜಾರು ಮಾಡ್ಕೋಬೇಡ. ಬೇಡದವ್ರ ಜಾಗಕ್ಕೆ ಹೋಗಲೇಬಾರ್ದು. ಅವರು ಕರೆದಿದ್ದಾರ, ಹೇಳಿದಾರ ಒಂದು ಮಾತು. ನಿಮ್ಮ ಅಣ್ಣಂದಿರಿಗೆ ನಾವು ಏನು ಮಾಡಿದ್ದೀವಿ ಹೇಳು? ನಾವೇನಾದರೂ ಅವ್ರ ಜೊತೆ ಜಗಳ ಆಡಿದ್ದೀವಾ? ಏನಿಲ್ಲ, ಇದ್ದಕ್ಕಿದ್ದಂಗೆ ಮಾತು ಬಿಟ್ಟರು. ಒಂದಿನ ಬರಲಿಲ್ಲ. ಎಷ್ಟೋ ಸಲ ನನ್ನ ಕಣ್ಣು ಮುಂದೆನೇ ಇಲ್ಲಿಗೆ ಬಂದಿದ್ದಾರೆ, ಕೆ ನಗರದಲ್ಲೇ ಸಿಕ್ಕಿದ್ದಾರೆ. ಸಿಕ್ಕಿದ್ರು ಕಂಡು ಕಂಡು ಥರ ಮಖನ ಆ ಕಡೆ ಈ ಕಡೆ ತಿರುಗಿಸ್ಕೊ ಹೋಗ್ತಾರೆ. ಬೇಡ ಬಿಡು ನಕ್ಷತ್ರ, ಅವ್ರಿಗೆ ಬೇಡ ಅಂದಮೇಲೆ ನಾವು ತಲೆಗೆಡ್ಸ್ಕೊಳ್ಳೋದ್ರ ಅರ್ಥನೇ ಇಲ್ಲ. ಅಮ್ಮ ಹೇಳೋದು ರೈಟೇ.
ಹ್ಞೂ ಕಣೋ, ಹೋಗ್ಬೇಡಿ ನೀವು. ಹೋದ್ರೆ ನಿಮಗೆ ಬೆಲೆ ಇರಲ್ಲ ನಿಮಗೆ. ಅಲ್ಲ, ಏನು 7 ತಿಂಗಳಾಗಿದೆ ಅಂತ ಹೇಳಿಲ್ವಂತೆ. ಈಗ ವಿಷಯ ಗೊತ್ತಾದ ತಕ್ಷಣ ನೀವ್ಯಾಕೆ ಮೇಲೆ ಬಿದ್ದು ಹೋಗ್ತೀರಾ? ಹಾಗಾದ್ರೆ ನಿಮ್ಗೇನು ಬೆಲೆ ಇಲ್ವಾ? ಅವ್ರಿಗೆ ಮಾತ್ರ ನಾ ಬೆಲೆ ಇರೋದು. ಹೋಗ್ಬೇಡ ಕಣಪ್ಪ ಅಶೋಕ ನೀನು.
ಆಯ್ತು ಬಿಡವ, ಹೋಗಲ್ಲ. ನಕ್ಷತ್ರ, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ. ನೋಡು, ಅಮ್ಮ ಹೇಳೋದ್ರಲ್ಲೂ ಒಂದು ಅರ್ಥ ಇದೆ. ನೀನಾಗಿ ನೀನು ಮೇಲ್ ಬಿದ್ದು ಹೋಗೋದ್ರಲ್ಲಿ ಅರ್ಥನೇ ಇಲ್ಲ.
ಅಶೋಕ್, ನೀವು ಬರ್ದರ್ ಪರವಾಗಿಲ್ಲ, ನಾನಾದ್ರೂ ಹೋಗಿ ನೋಡ್ಕೊ ಬರೋಣ.
ಅಲ್ಲ ಕಣವ, ನಾವೇನು ನಿನಗೆ ಶತ್ರುಗಳ? ನಿಮಗೆ ಶತ್ರುನವ ಹೇಳು? ಯಾಕೆ ನೀನು ಚೆನ್ನಾಗಿ ನೋಡ್ಕೊತಿಲ್ವ ನಾವು? ನನ್ನ ಮಗ ನೀನು ಕೇಳಿದ್ದು ಕೇಳಿದ್ದೆ ತಂದು ಕೊಡ್ತಾ ಇದ್ದಾನೆ. ಎಷ್ಟು ಸೋಕಿ ಮಾಡಿಸ್ತಾನೆ, ಬರೋ ಸಂಬಳದಲ್ಲೆಲ್ಲ ನೀನು ಸೋಕಿ ಮಾಡ್ಸೋಕೆ ಆಗುತ್ತೆ. ನಾವೇನು ಬೇಡ ಅಂತ ಹೇಳಿದವ? ಬೇಡ ಅಂತ ಹೇಳಿದವ ಹೇಳಿ ನೀನೇ? ಇವತ್ತು 7 ತಿಂಗಳಾಗಿದೆ, ಒಂದು ಮಾತು ಹೇಳಿಲ್ಲ ನಿಮ್ಮ ಅಣ್ಣಂದಿರು. ಇಲ್ಲ ತಿರುಗಿ ನೋಡಲ್ಲ ತಂಗಿ ಅಂತ, ಒಂದು ದಿವಸ ಪ್ರೀತಿ ತೋರಲ್ಲ. ಅಂಥವ್ರ ಮೇಲೆ ನಿನಗೆ ಪ್ರೀತಿ? ತಪ್ಪು ನೀನು ಮಾಡ್ತಾ ಇರೋದು ನೀನು. ಅವ್ರಿಗಿಲ್ದ ಪ್ರೀತಿ ನೀನು ತೋರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಕಣವ. ಓ, ನಮ್ಮ ಮತ್ತೆ ಯಾಕೆ ಹಿಂಗೆ ಅಂದ್ಬಿಟ್ರು ಅಂತ ಬೇಜಾರು ಮಾಡ್ಕೋಬೇಡ. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನೀನೇ ತಲೆಗೆ ಎಸ್ಕೊತೀಯಾ? ಸುಮ್ಮನಿರವ ನೀನು.
ಸರಿ ಅತ್ತೆ, ಆಯಿತು ಬಿಡಿ, ಹೋಗೋದಿಲ್ಲ.
ಮಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾಳೆ ಇವ್ರ ಮನೆಗೆ ಬಿಟ್ಕೊಡಪ್ಪ ನನ್ನ.
ಯಾಕವ್ವ, ಯಾಕೆ?
ಅಯ್ಯೋ, ಬೀಗ ಬಿತ್ತಿ ನೋಡಿ, ತುಂಬ ದಿನ ಆಗೋಯ್ತು ಕಣೋ, ನೋಡ್ಕೊ ಬರೋಣ ಅಂದ್ಬಿಟ್ಟು. ಪಾಪ ಅವ್ರನ್ನ ನಂಬಿಟ್ರೆ ಇನ್ನು ಯಾರ್ದು ಗತಿ, ಯಾರು ದಿಕ್ಕಿದ್ದಾರೆ ಹೇಳು? ಇಬ್ಬರ ಗಂಡ್ಮಕ್ಳು ಎತ್ಕೊಂಡು ಯಾರು ಒಬ್ಬರಾರು ನೋಡ್ಕೊತಾ ಇದ್ದಾರಾ? ಯಾವತ್ತಿದ್ರು ನಾವೇ ನೋಡ್ಕೋಬೇಕು. ಯಾಕೋ ಪಾಪ ಕನಸಲ್ಲಿ ಕೆಟ್ಟ ಕೆಟ್ಟ ಕನಸೆಲ್ಲ ಬಂದ್ಬಿಡ್ತಾವೆ. ಅದಕ್ಕೆ ನಿಮ್ಮ ಮಾವನ್ನ ಮತ್ತೆ ನಿಮ್ಮ ಅತ್ತೆನ ಮಾತಾಡ್ಸ್ಕೊಬರೋಣ ಅಂದ್ಬಿಟ್ಟು ಒಂದೆರಡು ದಿನ ಇದ್ಬಿಟ್ಟು ಬರ್ತೀನಿ ನಮ್ಮ ನಕ್ಷತ್ರ.
ಸರಿ ಅತ್ತೆ, ಆಯಿತು, ಇದ್ಬಿಟ್ಟು ಬನ್ನಿ.
ಸರಿಯವ್ವ, ಆಯಿತು. ಬೆಳಿಗ್ಗೆ ಬಿಟ್ಕೊಡ್ತೀನಿ ಬಿಡು. ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ನೀನು ಬಿಟ್ಬಿಟ್ಟು ಹೋಗ್ತೀನಿ.
ನೋಡವ ನಕ್ಷತ್ರ, ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೂ ಎಷ್ಟೊಂದು ಒಳ್ಳೆಯವರು, ದೇವರಂತ ಮನುಷ್ಯರು. ಅಂಥವ್ರ ಹತ್ರ ಇರೋಕ್ಕೆ ಯೋಗ್ಯತೆ ಇಲ್ದಾನೆ ಹೋಗಿದ್ದಾರೆ ಅವರು. ಆಯಿತಾ? ನೀನೇನು ತಪ್ಪು ತಿಳ್ಕೊಬೇಡ ಕಣಪ್ಪ. ನೋಡು, ನಮ್ಮ ಅತ್ತೆ ಹೋಗ್ದಂಗೆ ಮಾಡಿದ್ಲು, ಚಾಡಿ ಹೇಳ್ಕೊಟ್ಲು ಅಂತ ಮಾತ್ರ ಅನ್ಕೋಬೇಡ.
ಅಯ್ಯೋ ಇಲ್ಲ ಕದ್ ಬಿಡಿ ಅತ್ತೆ, ಯಾಕಂಗೆ ಅನ್ಕೊಳ್ಳೋಣ? ಅನ್ಕೊಳ್ಳಲ್ಲ, ನಾನು ಏನು ಅನ್ಕೊಳಕ್ಕಿಲ್ಲ ಕದ್ ಬಿಡಿ. ಅವರು ತಂಗಿ ಅಂತ ಒಂದು ದಿವಸ ಪ್ರೀತಿ ತೋರ್ನಿಲ್ಲ. ಅವರು ತಿರುಗಿ ನೋಡಿದ್ರೆ ನೀವೇ ಹಿಂಗೆ ಅಂತಿದ್ರಿ.
ಹೌದಲ್ವಾ? ಮತ್ತೆ ಒಂದು ದಿನ ಕೇರ್ ನಗರಕ್ಕೆ ಎಷ್ಟೋ ಸಲ ಬಂದಿದ್ದಾರಂತೆ. ಒಂದಿನ ನನ್ನ ತಂಗಿ ಇದ್ದಾಳೆ, ಅವಳನ್ನ ನೋಡ್ಕೊ ಬರೋಣ ಅನ್ಕೊಂಡು ಬಂದಿದ್ದಾರಾ ನೋಡು, ಬಂದೇ ಇಲ್ಲ. ಇಷ್ಟ ಇಲ್ಲ ನಕ್ಷತ್ರ, ನಿನ್ನ ಕಂಡ್ರೆ ಇಷ್ಟ ಇಲ್ಲ ಹೊತ್ತಿಗೆ ಅವರು ತಿರುಗಿ ನೋಡಲ್ಲ. ನೀನು ಅರ್ಥ ಮಾಡ್ಕಮ್ಮ, ಅದನ್ನ ನೀನು ನಂಬ್ಕೋಬೇಕು. ಓ, ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ನಿನಗೆ ಬರಬೇಕು ನಿನಗೆ. 7 ತಿಂಗಳಾಗಿದೆಯಂತೆ, ಇವಾಗ ವಿಷಯ ಗೊತ್ತಾಗೋಯ್ತಂತೆ ತರಕಾರಿಯವನಿಂದ. ಅದಕ್ಕೆ ನಿಮ್ಮಮ್ಮ ಹೋದ್ರಂತೆ. ಹೋಗ್ಬಾರ್ದಾಗಿತ್ತು, ತಪ್ಪು ಮಾಡಿದ್ರು ನಿಮ್ಮಮ್ಮ, ಹೋಗ್ಲೇಬಾರ್ದಾಗಿತ್ತು ಯಾವುದೇ ಕಾರಣಕ್ಕೂ. ಅವ್ರು ದೊಡ್ಡವರಾ ಇಲ್ಲ ಇವ್ರು ದೊಡ್ಡವರಾ? ವಯಸ್ಸಲ್ಲಿ ಯಾರು ದೊಡ್ಡವರು? ತಂದೆ ತಾಯಿ ದೊಡ್ಡವ್ರು ತಾನೇ. ಅವರು ನಿಮ್ಮ ಅಣ್ಣಂದಿರಿಗೆ ಏನು ರೋಗ ಬಂದಿರೋದು? ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ, ಅಮ್ಮ ಈ ಥರ ಆಗಿದೆ ಅಂತ. ಎಷ್ಟು ಕಷ್ಟದಲ್ಲಿದ್ದಾಗ ಒಂದೇ ಸತಿ ತಿರುಗಿ ನೋಡಿದಾರೆ ಅವರು.
ಅಯ್ಯೋ ಏನು ಮಾಡಿರಿ, ಅವ್ರಿಗೂ ಮಕ್ಕಳು ಅಂದ್ರೆ ಆಸೆ ಇರ್ತದೆ ಅಲ್ವಾ ಮನ್ಸಲ್ಲಾದ್ರೂ. ನಮ್ಮಮ್ಮ ಅಷ್ಟು ಇಷ್ಟಪಟ್ಟು ಸಾಕ್ತು ನಮ್ಮೆಲ್ಲರೂ, ಮೂರು ಜನನು ಮೂರು ಕಣ್ಣು ಅಂತಾರೆ ನೀನು ನೋಡ್ಕೊಂಡ್ರು. ಏನು ಮಾಡಿರಿ? ಅವ್ರಿಗೂ ಉಳಿಸ್ಕೊಳ್ಳೋ ಯೋಗ್ಯತೆನೇ ಇಲ್ವಲ್ಲ. ಎಡ್ತಿರಿನ ಗುಟ್ಟು ಎಡ್ತಿನ ಮಾತು ಕಟ್ಕೊ ಹೋದ್ರು.
ಮಕ್ಕಳು ಅಂದರೆ ಆಸೆ ಎಲ್ಲರಿಗೂ ಇರ್ತದಮ್ಮ, ಹಂಗನ್ಕೊಂಡು ಮೇಲ್ ಬಿದ್ದು ಹೋಗ್ಬಾರ್ದು, ಮೇಲ್ ಬಿದ್ದೇ ಹೋಗ್ಬಾರ್ದು, ಯಾವತ್ತೂ ಬೆಲೆ ಇರಲ್ಲ, ಸರಿನಾ? ಏನೋ ಅವ್ರ ತಾಯಿ ಆಗಿದ್ರು ಹೋಗ್ಬಿಟ್ಟು ಬಂದರು ಸರಿ, ನೀನು ಮಾತ್ರ ಹೋಗ್ಬೇಡಮ್ಮ. ಅದು ನೀನು ಇವಾಗ ನೀ ಸೂರ್ಯಚಂದ್ರನಿಗೆ ತಂಗಿ ಮಾತ್ರ ಅಲ್ಲ, ಈ ಮನೆ ಸೊಸೆ. ನೀನು ಹೋದ್ರೆ ನಮಗೂ ಮಾನ ಮರ್ಯಾದೆಲ್ಲ ಹೋಗುತ್ತೆ. ಹೋಗ್ಬೇಡ ಅಂದಮೇಲೆ ಹೋಗ್ಬೇಡ, ಆಯ್ತವ? ನಿನ್ಗೇನು ಕಮ್ಮಿ ಮಾಡಿದವವ? ಇವಾಗ ನೋಡು, ಬೆಳಿಗ್ಗೆಯಿಂದ ಸುತ್ತಕ್ಕೆ ಹೋಗಿದ್ರಿ ಗಂಡ ಹೆಂಡತಿ, ಮನೆ ಕೆಲಸ ಎಲ್ಲ ಮಾಡಿದ್ದೀನಿ, ಸಾಂಬಾರು ಮಾಡಿಟ್ಟಿದ್ದೀನಿ, ರೈಸ್ ಒಂದು ಮಾಡಿದ್ರು ಸಾಕು, ಬೇಕಾದ್ರೆ ಅದನ್ನು ನಾನು ಮಾಡ್ತೀನಿ. ಏನು ಕಮ್ಮಿ ಆಗಿದೆ ನಿನಗೆ? ನೀನು ಆ ಅಪ್ಪನ ಮನೆ ಆಸೆ ಮಾಡಬೇಕು ಅನ್ನೋಷ್ಟು ಇಲ್ವಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ.
ಹೌದತ್ತೆ, ಇಲ್ಲ ಅಂತ ಹೇಳಿದ್ನ ನಾನು.
ಸರಿಯವಾ, ಈ ವಿಷಯನ ಇಲ್ಲೇ ಬಿಟ್ಟಾಕಿ. ನಕ್ಷತ್ರ, ನೀನೇನು ಹೋಗೋದು ಬೇಡ ಕಣಪ್ಪ.
ಹ್ಞೂ ಸರಿ ಆಯಿತು ಬಿಡಿ, ಹೋಗಲ್ಲ.
ಲೋ ಮಗ, ನಾಳೆ ಹೋಗಾಗ ಕರ್ಕೊಂಡು ಹೋಗ್ಬಿಡ್ಲಾ? ಹೋಗಿ ನೋಡ್ಕೊಬಂದ್ಬಿಡ್ತೀನಿ ನಿಮ್ಮ ಅತ್ತೆ ಮಾವನ್ನ.
ಸರಿ ಬಿಡವಾ, ನಾಳೆ ಹೋಗ್ಬೇಕಾದ್ರೆ ಡ್ಯೂಟಿಗೆ ತಗೊಂಡೋಗಿ ಬಿಡ್ತೀನಿ. ಬೇಕಾದ್ರೆ ಆ ಕಡೆಯಿಂದ ಬರ್ಬೇಕಾದ್ರೆ ಬಾ, ಇಲ್ಲಾಂದ್ರೆ ನಾಡಿದ್ದೆ ಬಾ.
ಅಯ್ಯೋ, ಒಂದಿನ ಇದ್ಬಿಟ್ಟು ಬರ್ತೀನಿ ಕಣ್ಲ, ಇಲ್ಲಿ ಬೇಜಾರಾಯ್ತದೆ, ಹೊಸಿ ಮಾತಾಡಬೇಕು ನಿಮ್ಮ ಅವರ ಜೊತೆ.
ಹಾಂ ಸರಿಯವ್ವ, ಆಯಿತು, ಕರ್ಕೊಂಡೋಗಿ ಬಿಟ್ಕೊಡ್ತೀನಿ ಬಿಡು. ಇರುವಂತೆ ಅಲ್ಲೇನೆ ಒಂದೆರಡು ದಿನ 3 ದಿನನೇ ಇರು, ಏನಂತೆ.
ಪಾಪ ನಿಮ್ಮ ತಾಯಿ ತುಂಬ ಒಳ್ಳೆಯವರಮ್ಮ, ಅಂಥವ್ರಿಗೆ ಅಂತ ಸೊಸೆ ಏನು ಮಾಡ್ತೀಯಾ?
ಅಯ್ಯೋ ಏನು ಮಾಡೋಕ್ಕಾಗದತ್ತೆ, ಇನ್ನೇನು ಮಾಡಂಗಿದ್ದದು? ನಮ್ಮಮ್ಮ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು ಏನೋ, ನಮ್ಗೆ ಗೊತ್ತಿಲ್ವಾ ಹೆಂಗೆ ನೋಡ್ಕೊತಿದ್ರು ನಮ್ಮಮ್ಮ, ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅವಕ್ಕೆ, ಏನು ಮಾಡಿರಿ ಹೇಳಿ? ನೀವು ಹೇಳಂಗೆ ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಾನೆ. 7 ತಿಂಗಳ ಗಂಟ ಕಾಯ್ಕೊಂಡು ಕೂತ್ಕೋಬೇಕಾಯ್ತು ಇನ್ನೊಬ್ರು ಹೇಳೋ ಗಂಟ.
ಮತ್ತು ನೋಡವ, ನೀನೇ ನೋಡು, ಎಷ್ಟು ಬೇಜಾರಾಗಲ್ಲ ನಮಗೆ ಹೋದ್ರೆ, ನಮಗೆ ಎಷ್ಟು ಬೇಜಾರಾಗಲ್ಲ ಹೇಳು.
ಸರಿ ಬಿಡಿಯತ್ತೆ, ಹೋಗಕ್ಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.